ಅಯ್ಯಬ್ಬೋ ಅಯ್ಯಬ್ಬೋ ಅಯ್ಯಬ್ಬೋ.
ಮಲೆನಾಡಿನ ಅತ್ಯುತ್ತಮವಾದ ಸ್ಥಳ ಅಂತ ಹೇಳ್ಬೋದು. ಹೊಸನಗರ ತಾಲೂಕು ಹುಲಿಕಲ್ಲು, ಬಾಳೆಬಾರೆ ಘಾಟು, ಹುಲಿಕಲ್ಲು ಘಾಟು ಅಂತ ಹೇಳ್ತಾರೆ. ಇದು ಶಿವಮೊಗ್ಗ ಜಿಲ್ಲೆಯಿಂದ ಉಡುಪಿ, ಕುಂದಾಪುರ ಹಾಗೂ ಮಂಗಳೂರಿಗೆ ಹೋಗುವಂತ ದಾರಿ. ತುಂಬ ಅದ್ಭುತವಾದ ಪ್ರಕೃತಿ ಸೌಂದರ್ಯವನ್ನ ಹೊಂದಿರುವಂತ ಇದು. ಈ ಮಲೆನಾಡು ಏನ್ ಬರುತ್ತಲ್ಲ, ಪಶ್ಚಿಮ ಘಟ್ಟ, ಇದನ್ನ World Heritage site ಅಂತ ಕರೀತಾರೆ. ಯುನೆಸ್ಕೋ ಕೂಡ ಮಲೆನಾಡಿನ ಸೌಂದರ್ಯವನ್ನ ಗುರುತಿಸಿದೆ. ರಾಜ್ಯ ಸರ್ಕಾರ ಒಳ್ಳೆ ರಸ್ತೆಗಳನ್ನ, ಸಿಮೆಂಟ್ ರಸ್ತೆಯನ್ನ ಮಾಡಿದೆ. ರಾಜ್ಯ ಸರ್ಕಾರಕ್ಕೆ ಒಂದು ಧನ್ಯವಾದಗಳು. ಪ್ರಪಂಚದಲ್ಲಿ ಅತಿ ಹೆಚ್ಚು ಮಳೆ ಬೀಳೋದು ಮಾನ್ಸಿನ್ ರಾಮ್ ಅಂತ. ಮಾನ್ಸಿನ್ ರಾಮ್ ಬಿಟ್ರೆ ಎರಡನೇ ಅತಿ ಹೆಚ್ಚು ಮಳೆ ಬೀಳೋದು ಆಗುಂಬೆ. ಆದ್ರೆ ಈಗ ಕಳೆದ ಹತ್ತು ವರ್ಷಗಳ ಅಂಕಿಅಂಶದಿಂದ ಇದು ಹುಲಿಕಲ್ ಘಾಟ್, ಬಾಳೆಬಾರೆ ಘಾಟಲ್ಲಿ ಅತಿ ಹೆಚ್ಚು ಮಳೆ ಬೀಳುತ್ತೆ ಅಂತ ಗೊತ್ತಾಗಿದೆ. ಇಲ್ಲಿ ಒಂದು ಅದ್ಭುತವಾದ ದೇವಸ್ಥಾನ ಇದೆ, ಚಂಡಿಕಾಂಬ ದೇವಸ್ಥಾನ. ಬಾಳೆಬಾರೆ ಘಾಟ್ನ ಚಂಡಿಕಾಂಬ ದೇವಸ್ಥಾನ ತಾವು ನೋಡಬಹುದು. ಈ ಚಂಡಿಕಾಂಬ ದೇವಸ್ಥಾನದಲ್ಲಿ ನೀವೇನೇ ಬೇಡ್ಕೊಂಡ್ರು ಅದಕ್ಕೆ ಪರಿಹಾರವನ್ನ ಕೊಡುವಂತ ದೇವರು ತುಂಬಾ ಒಳ್ಳೆಯ ಸ್ಥಳದಲ್ಲಿ ಇದೆ. ನೀವು ನೋಡ್ಬೋದು, ತುಂಬಾ ಅದ್ಭುತವಾದ ಸ್ಥಳ. ಚಂಡಿಕಾಂಬ ತಾಯಿ ಕಾಪಾಡಮ್ಮ,
ತಡಿ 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 ತಡಿ. ದನ ದನ ದನ.
ಒಂದೇ ಬಾರಿಗೆ ಏನು ಬಸ್ಗಳು ಬರುತ್ತೆ, ನೋಡ್ಕೊಂಡು ಡ್ರೈವ್ ಮಾಡಬೇಕು. ಮಳೆಗಾಲದಲ್ಲಿ ಬಂದ್ರೆ ಮಾತ್ರ ಇದು ಅದ್ಭುತವಾದ ಸ್ಥಳ ಅಂತಲೇ ಹೇಳ್ಬೋದು. ನೋಡಿ, ಇದುವರೆಗೆ ಇಬ್ನಿ ಕ್ಲಿಯರ್ ಆಗಿಲ್ಲ. ಇದು ಹೇರ್ ಪಿನ್ ಕರ್ವು. ಇಲ್ಲಿ ಮಾತ್ರ ತುಂಬಾ ಹುಷಾರಾಗಿ ಹೋಗ್ಬೇಕು, ಯಾಕೆಂದ್ರೆ ರಸ್ತೆ ಕುಸಿದು ಬಿದ್ದಿದೆ, ತುಂಬಾ ಚಿಕ್ಕದಾಗಿದೆ ರೋಡು. ಇಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ಮಾತ್ರ ತುಂಬಾ ಹುಷಾರಾಗಿ ಮಾಡಬೇಕು.
ಕರ್ನಾಟಕದಲ್ಲಿ, ಅದರಲ್ಲೂ ನಮ್ಮ ಮಲೆನಾಡು ಭಾಗದಲ್ಲಿ ಪ್ರಪಂಚದಲ್ಲೇ ಇಲ್ಲದೇ ಇರುವಂತ ಅದ್ಭುತವಾದ ಸ್ಥಳಗಳಿದೆ. ಸ್ನೇಹಿತರೆ, ನೀವು ನೋಡ್ಬೋದು, ಮಲೆನಾಡಿನಲ್ಲಿ ಇಲ್ಲದೆ ಇರೋದೇ ಇಲ್ಲ, ಅಷ್ಟು ಅದ್ಭುತವಾದ ಸ್ಥಳ ಅಂತಾನೆ ಹೇಳ್ಬೋದು. ಎರಡನೇ ಹೇರ್ ಪಿನ್ ಕರ್ವ್ ಬಂತು. ಮಳೆಗಾಲದಲ್ಲಿ ಬಂದ್ರೆ ನೂರಾರು ಸಾವಿರಾರು ಜಲಪಾತಗಳು ಇಲ್ಲಿ ಹರಿತಾ ಇರತ್ತೆ ನೀರು, ಅಷ್ಟು ಅದ್ಭುತವಾಗಿರುತ್ತೆ. ಇಲ್ಲೇ ಒಂದು ಸಿದ್ಧಿವಿನಾಯಕ ಸ್ವಾಮಿ ದೇವಸ್ಥಾನ ಚಂಡಿಕಾವನ ಅಂತ ಇದೆ. ಅದು ಕೂಡ ತುಂಬಾ ಶಕ್ತಿಶಾಲಿಯಾದ ದೇವಾಲಯ ಅಂತಾನೆ ಹೇಳ್ಬೋದು. ಈ ಘಾಟ್ನಲ್ಲಿ ಡ್ರೈವ್ ಮಾಡ್ಬೇಕಾದ್ರೆ ಒಂಥರ ಒಳ್ಳೆ ಅನುಭವ ಕೊಡತ್ತೆ, ಒಳ್ಳೆ ಸಂತೋಷ ಆಗತ್ತೆ. ಏಕೆಂದ್ರೆ ಘಾಟಿಯಲ್ಲಿ ಪ್ರಶಾಂತವಾದ ಗಾಳಿ, ಪ್ರಶಾಂತವಾದ ನಿರ್ಮಲವಾದ ಗಾಳಿ ಅಂತಾನೆ ಹೇಳ್ಬೋದು. ನೀವು ದೆಹಲಿಯಲ್ಲಿ ನೋಡಿರ್ಬೋದು, ಒಂದು ನಿಮಿಷ ಏನಾದ್ರೂ ನೀವು ಗಾಳಿಯನ್ನ ಸೇವನೆ ಮಾಡಿದ್ದೆ ಆದರೆ ಇಪ್ಪತ್ತು ಸಿಗರೇಟ್ ಸೇದಿದ ಅಷ್ಟು ಪೊಲ್ಯೂಷನ್ ಇದೆ. ಆದ್ರೆ ಇಲ್ಲಿ ಒಂದು ದಿನ ಗಾಳಿ ಸೇವನೆ ಮಾಡಿದ್ರೆ ಹತ್ತು ದಿನ ನಿಮಗೆ ಆಯುಸ್ಸು ಹೆಚ್ಚಾಗತ್ತೆ. ಅಷ್ಟು ಅದ್ಭುತವಾದಂತಹ ಸ್ಥಳ ಅಂತ ಹೇಳ್ಬೋದು. ಲಂಗ್ಸ್ ಪ್ರಾಬ್ಲಮ್ ಇರ್ಬೋದು, ಯಾವುದೇ ಪ್ರಾಬ್ಲಮ್ಗಳಿಗೆ ಪರಿಹಾರವನ್ನ ಕೊಡುವಂತ ಸ್ಥಳ. ಸ್ನೇಹಿತರೆ, ಇಲ್ಲೊಂದು ಜಲಪಾತ ಇದೆ, ತಾವು ನೋಡ್ಬೋದು. ಮಳೆಗಾಲದಲ್ಲಿ ದುಮ್ಮಿಕ್ಕಿ ಹರಿಯತ್ತೆ ಈ ಜಲಪಾತ, ನೋಡ್ಬೋದು. ಮಳೆಗಾಲದಲ್ಲಿ ದುಮ್ಮಿಕ್ಕಿ ಹರಿಯುವಂತ ಜಲಪಾತ. ಈಗ ಸ್ವಲ್ಪ ನೀರು ಕಡಿಮೆ ಆಗಿದೆ, ಆದ್ರೂ ಅದ್ಭುತವಾಗಿ ಕಾಣ್ತಾ ಇದೆ. ಶುದ್ಧವಾದ ನೀರು ಇಲ್ಲಿ ಸಿಗತ್ತೆ.
ಸ್ನೇಹಿತರೆ, ಹೀಗೆ ಮುಂದೆ ಹೋಗ್ತಾ ಇದ್ರೆ ಮತ್ತೊಂದು ಏನಂದ್ರೆ, ನಾವು ಫಾರಿನ್ಗಳಲ್ಲಿ ಅಂಥ ಟೆಕ್ನಾಲಜಿ ಇದೆ, ಇಂಥ ಟೆಕ್ನಾಲಜಿ ಇದೆ ಅಂತ ಹೇಳಿ ನಾವು ಹೇಳ್ತೀವಿ. ಇಂಡಿಯಾದ್ದೇನೋ ಟೆಕ್ನಾಲಜಿ ಇಲ್ಲ ಬಿಡು ಅಂತ ಹೇಳ್ತೀವಿ. ಆದರೆ ಇದೇ ಹುಲಿಕಲ್ ಘಾಟ್ನಲ್ಲಿ ಸುಮಾರು ಮೂರು ಸಾವಿರ ಮೀಟರ್ ಅಡಿಯಲ್ಲಿ ಭೂಗರ್ಭ ವಿದ್ಯುತ್ ಆಗಾರ ಇದೆ. ವರಾಹಿ ಭೂಗರ್ಭ ವಿದ್ಯುದಾಗಾರ ಅಂತ ಇದೆ. ಸುಮಾರು ಐದು ಪಾಯಿಂಟ್ ಆರು ಕಿಲೋಮೀಟರ್ ಸುರಂಗ ಮಾರ್ಗದಲ್ಲಿ ನಾಲ್ಕು ಟರ್ಬೈನ್ಗಳಲ್ಲಿ ಕರೆಂಟನ್ನು ತೆಗೆಯುವಂತಹ ಸ್ಥಳ ತುಂಬಾ ಸೂಪರ್ ಆಗಿದೆ. ಭಾರತದ ಇಂಜಿನಿಯರ್ಗಳಿಗೆ ಒಂದು ಸಲ್ಯೂಟ್, ಭಾರತದ ಟೆಕ್ನಾಲಜಿಗೆ ಒಂದು ಸಲ್ಯೂಟ್ ಅಂತಾನೆ ಹೇಳ್ಬೋದು. ನೀವು ಯಾವಾಗಾದ್ರೂ ಈ ಟೈಮಿಗೆ ಬರೋಕ್ಕಿಂತ ಮಳೆಗಾಲದಲ್ಲಿ ಒಂದ್ಸಲ ಬನ್ನಿ, ಸ್ವರ್ಗನ ನೋಡ್ತಾ ಇರ್ಬೋದು. ನಾನು ಅವಾಗಲೇ ಹೇಳಿದ್ನಲ್ಲ, ಭೂಗರ್ಭ ವಿದ್ಯುದಾಗಾರ ಅಂತ ಬಿಟ್ಟು ಇಲ್ಲೇ ಕೆಳಗಡೆ ಹೋಗುತ್ತೆ. ಇಲ್ಲಿಗೆ ನಮ್ಮ ಹೊಸನಗರ ತಾಲೂಕು ಶಿವಮೊಗ್ಗ ಜಿಲ್ಲೆ ಮುಕ್ತಾಯ ಆಗಿದೆ. ಇಲ್ಲಿಂದ ನಾವು ಉಡುಪಿ ಜಿಲ್ಲೆಗೆ ಎಂಟ್ರಿ ಕೊಡ್ತಾ ಇದ್ದೀವಿ. ಇಲ್ಲಿಂದ ನೋಡಿ, ಉಡುಪಿ ಜಿಲ್ಲೆ ಬರ್ತಿದ್ದಂಗೆ ರೋಡು ಡಮ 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 ಹಾಳಾಗಿದೆ. ಎಂತೆಂಥ ಗುಂಡಿಗಳಿದೆ ಅಂದ್ರೆ ಅನ್ಬಿಲಿಯಬಲ್ ಗುಂಡಿಗಳು. ಆದ್ರೆ ಶಿವಮೊಗ್ಗ ಕಡೆ ತುಂಬಾ ಚೆನ್ನಾಗಿದೆ ರೋಡು. ಇದಕ್ಕೆ ಕಾರಣ ಏನು ಅನ್ನೋದು ಗೊತ್ತಿಲ್ಲ. ಟೋಟಲಿ ಇಲ್ಲಿ ಬಂದ ರೋಡು ತುಂಬಾ ಹಾಳಾಗಿದೆ, ತುಂಬಾ ಗುಂಡಿಗಳು, ತುಂಬಾ ಇದು ಗಾಡಿ ಹೊಡಿಯಕ್ಕೆ ಒಂಥರ ಬೋರ್ ಇದಾಗತ್ತೆ. ಅದೇ ಆ ಕಡೆ ಮೇಲ್ಗಡೆ ತುಂಬಾ ಸೂಪರ್ ಆಗಿತ್ತು ರೋಡು. ಸುಮಾರು ಅಯ್ಯೋ ಸುಮಾರು ಹದಿನಾಲ್ಕು ಕಿಲೋಮೀಟರ್ಗಳ ಈ ಹುಲಿಕಲ್ ಘಾಟ್ನಲ್ಲಿ ನೋಡಿ ಇಂತಿಂತ ದೊಡ್ಡ ದೊಡ್ಡ ಗುಂಡಿಗಳು. ಏನಪ್ಪ ಕರ್ಮ, ಡ್ರೈವರ್ಗಳ ಕಷ್ಟ ಪ್ರಪಂಚದಲ್ಲಿ ಯಾರಿಗೂ ಬೇಡ ರೀ. ಎಂತೆಂಥ ರಸ್ತೆಗಳಲ್ಲಿ ಸುತ್ತಾಡಬೇಕು. ಒಳ್ಳೆ ರೋಡ್ಗಳು ಬಂದು ಅಂದ್ರೆ ಎರ್ರಾಬಿರಿ ಫಾಸ್ಟ್ ಆಗಿ ಬಂದು ಡ್ರೈವರ್ಗಳಿಗೆ ಗಾಡಿಗಳಿಗೆ ಗುದ್ದ ಅಂತ ಜನ. ಇಂಥ ರೋಡ್ಗಳು ಬಂದಾಗ ಮೈ ಮುರ್ಕೊಳ್ಳೋ ಅಂತ. ನೋಡಿ, ಮತ್ತೊಂದು ಹೇರ್ ಪಿನ್ ಕ್ರಾಸು. ಅಬ್ಬಾ, ಹೇರ್ ಪಿನ್.
ಕ್ರಾಸು. ಮತ್ತೆ ಏನಂದ್ರೆ, ಈ ಪಶ್ಚಿಮ ಘಟ್ಟದಲ್ಲಿ ಪ್ರಪಂಚದಲ್ಲಿ ಎಲ್ಲೂ ಸಿಗದೆ ಇರುವಂತಹ ಬಿದಿರು ವಾಟೆ ಸಿಗತ್ತೆ. ಅದ್ರ ಜೊತೆಯಲ್ಲಿ ಔಷಧೀಯ ಸಸ್ಯಗಳು, ಈ ಸಂಜೀವಿನಿ ಅಂತ ಕೇಳಿದಿರಲ್ಲ, ಸಂಜೀವಿನಿಯ ಸಸ್ಯಗಳೆಲ್ಲವೂ ಕೂಡ ಸಿಗೋದು ಇದೇ ಪಶ್ಚಿಮ ಘಟ್ಟದಲ್ಲಿ. ಪಶ್ಚಿಮ ಘಟ್ಟದಲ್ಲಿ ವಾಸ ಮಾಡುವಂತ ಜನಗಳು ಯಾಕೆ ನೂರು, ನೂರ ಹತ್ತು, ನೂರ ಇಪ್ಪತ್ತು ವರ್ಷ ಬದುಕ್ತಾರೆ ಅಂದ್ರೆ ಇದಕ್ಕೆ ಶುದ್ಧವಾದ ಗಾಳಿ, ಶುದ್ಧವಾದ ನೀರು, ಶುದ್ಧವಾದ ಪರಿಸರದಲ್ಲಿ ಬದುಕಿರೋದ್ರಿಂದ ಅವರ ಆಯಸ್ಸು ಜಾಸ್ತಿ ಆಗತ್ತೆ. ಹಾಗಾಗಿ ಅವರು ತುಂಬಾ ಹೆಲ್ತಿಯಾಗಿ ಇರ್ತಾರೆ. ಅದೇ ನಾವು ಪೇಟೆಗಳಲ್ಲಿ ಐವತ್ತು ವರ್ಷಕ್ಕಾಗ್ತಿದ್ದಂಗೆ ಕೆಮ್ಮು, ದಮ್ಮು, ಕಫ, ಆ ಕಾಯಿಲೆ ಈ ಕಾಯಿಲೆಗಳು ಬರುತ್ತೆ. ಆದರೆ ಪ್ರಕೃತಿ ನಮಗೆ ಅದ್ಭುತವಾದ ವರ ಕೊಟ್ಟಿದೆ. ಆ ವರವನ್ನ ನಾವೇ ಹಾಳು ಮಾಡ್ಕೊಂತ ಇದೀವಿ ಬಿಟ್ರೆ ಬೇರೆ ಯಾರೂ ಹಾಳು ಮಾಡ್ತಾ ಇಲ್ಲ. ಮತ್ತೊಂದು ಬಾವಿ ಸಿಕ್ಕಿತು. ಇದನ್ನು ಗುಂಡಿ ಅನ್ನೋದಕ್ಕಿಂತ ಬಾವಿ ಅನ್ನೋದು ಬೆಸ್ಟ್ ಅನ್ಸತ್ತೆ ನನಗೆ. ಮಲೆನಾಡಲ್ಲಿ ಚಿಕ್ಕ ಚಿಕ್ಕ ಬಾವಿಗಳನ್ನು ತೆಗಿತಾರೆ, ಸೇಮ್ ಅದೇ ರೀತಿ ಬಾವಿಗಳು ನೋಡಿ. ಬೈನೆ ಮರಗಳು, ಬಿದಿರು ಮರಗಳು, ವಾಟೆ, ಜೀರ್ಕ, ಎಲ್ಲಾ ಸಸ್ಯಗಳು ಕೂಡ ಇಲ್ಲಿ ಇದೆ. ಏನಾದ್ರೂ ಕೂಡ ರಸ್ತೆಗಳು ಚೆನ್ನಾಗಿರ್ಬೇಕಂದ್ರೆ, ರಸ್ತೆಗಳು ಚೆನ್ನಾಗಿದ್ರೆ ನಾವು ಗಾಡಿ ಹೊಡಿಯಕ್ಕೆ ಏನೋ ಒಂಥರ ಉಲ್ಲಾಸ, ಖುಷಿ ಆಗತ್ತೆ. ರಸ್ತೆ ಹಾಳಾಗಿತ್ತು ಅಂದ್ರೆ ತುಂಬಾ ಬೋರ್ ಆಗತ್ತೆ. ಯಾರಪ್ಪ ಹೊಡಿತಾರೆ ಈ ರೋಡಲ್ಲಿ, ಡಂಕನಕ ನಕ್ಕನಕ ಡಂಕನಕ ನಕ್ಕನಕ ಅನ್ನಂಗೆ ಹೋಗ್ತಾರೆ. ಅದೇ ರಸ್ತೆ ಏನಾದ್ರೂ ಒಂಚೂರು ಚೆನ್ನಾಗಿದ್ದಿದ್ರೆ ಇಷ್ಟೊತ್ತಿಗೆ ನಾವು ಇನ್ನೂ ಒಂದು ಮೂರ್ ನಾಲ್ಕು ಕಿಲೋಮೀಟರ್ ಮುಂದೆ ಹೋಗಿರ್ತಿದ್ವು. ಯಾಕೆಂದ್ರೆ ಈಗ ನಾವು ಇಪ್ಪತ್ತು ಕಿಲೋಮೀಟರ್ ಫಾಸ್ಟ್. ಮತ್ತೊಂದು ಬಾವಿ, ಬಾವಿಗಳ ಸರದಾರ, hulikal ghats. ಬೆನ್ನು ನೋವಿಗೆ ಇಲ್ಲಿ ಕಾರಣ. ಆದ್ರೆ ಈ ರೋಡಲ್ಲಿ ನೀವೇನಾದ್ರೂ ಡ್ರೈವಿಂಗ್ ಮಾಡ್ಬಿಟ್ರೆ ನೀವು ಪ್ರಪಂಚದಲ್ಲಿ ಎಲ್ಲಿ ಬೇಕಾದ್ರೂ ಡ್ರೈವಿಂಗ್ ಮಾಡೋಷ್ಟು ಅನುಭವ ಬರುತ್ತೆ. ಯಾಕಂದ್ರೆ ಇಂಚ್ ಇಂಚಿಗೂ ಗುಂಡಿಗಳು, ಇಂಚ್ ಇಂಚಿಗೂ ಗುಂಡಿಗಳನ್ನ. ಮತ್ತೊಂದು ಬಾವಿ, ದೊಡ್ಡ ಬಾವಿ. ಅಯ್ಯಪ್ಪ, ನಾವು ಯಾವತ್ತೋ ಒಂದಿನ ವೀಕೆಂಡಾಗಿ ಬಂದಾಗಲೇ ಈ ರೀತಿ ಸಮಸ್ಯೆಗಳಾಗ್ತಾವಲ್ಲ, ಇನ್ನು ಪಾಪ ಡೈಲಿ ಕಾರ್ ಓಡಿಸೋ ಅಂಥವ್ರು, ಬಸ್ ಓಡಿಸೋ ಅಂಥವ್ರು, ಲಾರಿ ಓಡಿಸೋ ಅಂಥವ್ರ ಸಮಸ್ಯೆಗಳನ್ನ ಕೇಳೋರೇ ಯಾರು ಇಲ್ಲ. ನೋಡಿ, ಇಲ್ಲಿ ಸ್ವಲ್ಪ ಪರವಾಗಿಲ್ಲ, ರಸ್ತೆ ಚೂರು ಚೆನ್ನಾಗಿದೆ. ಮಧ್ಯದಲ್ಲಿ ಯಾಕಷ್ಟು ಹಾಳಾಗಿದೆ ಅನ್ನೋದು ಗೊತ್ತಿಲ್ಲ. ಇಲ್ಲೂ ಕೂಡ ಸಿಮೆಂಟ್ ರೋಡ್ ಇದೆ, ಇಲ್ಲೊಂಚೂರು ಚೆನ್ನಾಗಿದೆ. ನೋಡಿ, ಯಾವುದೇ ಕೆಲಸಗಳನ್ನು ಸ್ಟಾರ್ಟ್ ಮಾಡಿದ್ರು ಕೂಡ ಪೂರ್ಣಗೊಳಿಸ್ಬೇಕು. ಮಧ್ಯೆ ಒಂದು ಎರಡು ಕಿಲೋಮೀಟ್ರು ರೋಡ್ ಸರಿ ಇರಲ್ಲ, ಮತ್ತೆ ರೋಡ್ ಚೆನ್ನಾಗಿರುತ್ತೆ, ಮತ್ತೆ ರೋಡ್ ಸರಿ ಇರಲ್ಲ, ಮತ್ತೆ ರೋಡ್ ಚೆನ್ನಾಗಿರುತ್ತೆ. ಏನಿದು ಅರ್ಥನೇ ಆಗ್ತಾ ಇಲ್ಲ. ಅದಕ್ಕಾಗಿ ಹೇಳೋದು, ಯಾವುದೇ ಕಾಮಗಾರಿನ ಒಂದೇ ಗುತ್ತಿಗೆದಾರ ಹಿಡ್ಕೊಬೇಕು ಅಂತ ಹೇಳೋದು. ಒಬ್ಬನೇ ಗುತ್ತಿಗೆದಾರ ಆದ್ರೆ ಪರ್ಫೆಕ್ಟ್ ಆಗಿ ಫಸ್ಟಿಂದ ಕೊನೆವರೆಗೂ ಮಾಡ್ತಾರೆ. ಈ ತುಂಡು ಗುತ್ತಿಗೆ ಅಂತ ಕೊಡ್ತಾರಲ್ಲ, ಅವಾಗ ಈ ಸಮಸ್ಯೆ ಆಗತ್ತೆ. ನೋಡಿ, ಇಲ್ಲಿ ಚೆನ್ನಾಗಿದೆ ರೋಡ್. ನಮ್ಮ ಶಿವಮೊಗ್ಗ ಸೈಡ್ ಏನ್ ರೋಡ್ ಇತ್ತಲ್ಲ, ಸೇಮ್ ಟು ಸೇಮ್ ರೋಡ್ ಇದೆ, ಚೆನ್ನಾಗಿದೆ. Well and good, very nice. ಹಾ, ಅದೇ ನಾನು ಪಶ್ಚಿಮ ಘಟ್ಟಗಳ ಬಗ್ಗೆ ಹೇಳ್ತಾ ಇದ್ದಲ್ಲ. ಪಶ್ಚಿಮ ಘಟ್ಟಗಳು ನಮಗೆ ಮಹಾರಾಷ್ಟ್ರದ ನಾಸಿಕ್ಕಿಂದ ಸ್ಟಾರ್ಟ್ ಆಗುತ್ತೆ. ನಾಸಿಕ್ಕಿಂದ ಸ್ಟಾರ್ಟ್ ಆದ್ರೆ ಅಲ್ಲಿಂದ ಸಹ್ಯಾದ್ರಿ ಹಿಲ್ಸ್ ಅಂತ ಬರುತ್ತೆ. ಅಲ್ಲಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ನಮಗೆ ಕೇರಳದವರೆಗೂ ಬರುತ್ತೆ. ಕೇರಳದಿಂದ ಇಲ್ಲಿ ಬಂದು ನೀಲಗಿರಿ ಹಿಲ್ಸಿಗೆ ಜಾಯಿಂಟ್ ಆಗತ್ತೆ. ನೀಲಗಿರಿ ಹಿಲ್ಸಿನ ವಿಶೇಷತೆ ಏನ್ ಗೊತ್ತಾ? ಮತ್ತೆ ಒಂದು ಸಮುದ್ರ, ಮತ್ತೆ ಒಂದು ಸಮುದ್ರ. ನೀಲಗಿರಿ ಹಿಲ್ಸಿನ ಒಂದು ವಿಶೇಷತೆ ಏನು ಅಂದ್ರೆ, ಪಶ್ಚಿಮ ಘಟ್ಟ ಹಾಗೂ ಪೂರ್ವ ಘಟ್ಟಗಳನ್ನ ಕೂಡಿಸುವಂತ ಸೇತುವೆ ಅಂತಾನೆ ಹೇಳ್ಬೋದು. ಪೂರ್ವ ಘಟ್ಟಗಳು ಪಶ್ಚಿಮ ಬಂಗಾಳದಿಂದ ಸ್ಟಾರ್ಟ್ ಆದ್ರೆ ಅಪ್ ಟು ತಮಿಳುನಾಡುವರೆಗೂ ಇದೆ. ಆ ಎರಡೂ ಘಟ್ಟಗಳನ್ನ ಕೂಡಿಸುವಂತ ಸ್ಥಳ ನೀಲಗಿರಿ ಹಿಲ್ಸ್. ಈ ಪಶ್ಚಿಮ ಘಟ್ಟಕ್ಕೆ ಮತ್ತೆ ನೀಲಗಿರಿ ಹಿಲ್ಸಿಗೆ ಹೋಲಿಸ್ಕೊಂಡ್ರೆ, ಪಶ್ಚಿಮ ಘಟ್ಟ ಅಂದ್ರೆ ಪೂರ್ವ ಘಟ್ಟಕ್ಕೆ ಹಾಗೂ ನೀಲಗಿರಿ ಹಿಲ್ಸಿಗೆ ಹೋಲಿಸ್ಕೊಂಡ್ರೆ ನಮ್ಮ ಪಶ್ಚಿಮ ಘಟ್ಟ ಜೀವ ವೈವಿಧ್ಯಮಯ ಸ್ಥಳ ಅಂತಾನೆ ಹೇಳ್ಬೋದು. ಜಗತ್ತಿನಲ್ಲಿ ಎಲ್ಲೂ ಸಿಗದೇ ಇರುವಂತಹ ಅತ್ಯುತ್ತಮ ಪ್ರಭೇದದ ಪ್ರಾಣಿಗಳು, ಪಕ್ಷಿಗಳು, ಗಿಡಗಳು, ಸಸ್ಯಗಳು ಇಲ್ಲಿ ಸಿಗತ್ತೆ. ಒಂದು ಅದ್ಭುತ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ದಿನಾ ಕೆಲಸ ಮಾಡಿ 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 ಬೋರ್ ಆಗಿದ್ರೆ ಫ್ಯಾಮಿಲಿ ಜೊತೆ ಒಂದು ಟ್ರಿಪ್, ಇಂಥ ಟ್ರಿಪ್ಗಳನ್ನ ಮಾಡಿ ನಿಮಗೆ ಹೊಸ ಹೊಸ ಅನುಭವಗಳಾಗತ್ತೆ. ಬೆನ್ನು ನೋವು ಬರುತ್ತೆ, ಮನಸ್ಸಿಗೆ ಸಂತೋಷನೂ ಆಗತ್ತೆ. ಯಾಕೆಂದ್ರೆ ಗುಂಡಿಗಳಲ್ಲಿ ಹೊಡೆದಾಗ ಬೆನ್ನು ನೋವು ಬರಲೇಬೇಕಲ್ಲ. ಆಸ್ಪತ್ರೆಯವರಿಗೂ ಸ್ವಲ್ಪ ನೀವು ಹೆಲ್ಪ್ ಮಾಡ್ದಂಗೆ ಆಗತ್ತೆ.
ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ಆಸ್ಪತ್ರೆಗಳನ್ನು ಮಾಡಿರ್ತಾರಲ್ಲ. ತಮಾಷೆ ಹೇಳಿದೆ, ಯಾರು ಬೇಜಾರಾಗಬೇಡಿ. ಈ ರೋಡಿನ ದೃಶ್ಯಗಳನ್ನು ನೋಡಿ ಆ ರೀತಿ ಹೇಳ್ತಾ ಇದ್ದೀನಿ. Super super super. ನಾನು ಹೇಳ್ತಾ ಇರೋದು ನೋಡಿ ನನ್ನ ಮಗ ನಗಾಡ್ತಾನೆ. ಆಲ್ಮೋಸ್ಟ್ ಆಲ್ ಈ ಯೂಟ್ಯೂಬ್ ಚಾನಲ್ನಿಂದ ನಿಮಗೆ ಪ್ರಪಂಚದಲ್ಲಿರುವಂಥ ಎಲ್ಲಾ ಸ್ಥಳಗಳನ್ನ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೀವಿ. ಪ್ರಪಂಚದ ಎಲ್ಲಾ ಸ್ಥಳಗಳನ್ನ ತೋರ್ಸಕ್ಕಿಂತ ಮುಂಚಿತವಾಗಿ ಪ್ರಪಂಚಕ್ಕೆ ನಮ್ಮ ಸ್ಥಳ ಹೇಗಿದೆ, ನಮ್ಮ ಊರು ಹೇಗಿದೆ, ನಮ್ಮ ರಾಜ್ಯ ಹೇಗಿದೆ, ನಮ್ಮ ದೇಶ ಹೇಗಿದೆ ಅನ್ನೋದನ್ನ ಮೊದಲು ತೋರ್ಸೋಣ ನಮ್ಮ ವಿಡಿಯೋಗಳ ಮುಖಾಂತರ. ವಿದೇಶಿಯರು ಬರ್ಬೋದು, ಇಂಥ ಅದ್ಭುತ ಸ್ಥಳ ಇದೆ ನೋಡೋಣ ಅಂತ ಅವರು ಬರ್ಬೋದು, ಅವರಿಗೂ ಒಂದು ಸಹಾಯ ಆಗ್ಬೋದು. ನಮ್ಮ ಟೂರಿಸಂ ಕೂಡ ಎತ್ತರಕ್ಕೆ ಬೆಳೆಯೋಕ್ಕೆ ಅವಕಾಶಗಳು ಮಾಡಿಕೊಡುತ್ತೆ. ಆ ಪ್ರಯತ್ನದಿಂದಾಗಿ ನಾನು ಇಂಟರ್ನ್ಯಾಷನಲ್ ಟೂರನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚಿತವಾಗಿ ಸ್ಥಳೀಯ ಟೂರ್ನ ಸ್ಟಾರ್ಟ್ ಮಾಡಿದ್ದೀನಿ. ಸ್ಥಳೀಯವಾಗಿ ಸಿಗುವಂಥ ಸಂಪನ್ಮೂಲಗಳು, ಪ್ರಕೃತಿ ಸೌಂದರ್ಯಗಳು, ಮತ್ತು ಜಲಪಾತಗಳು, ದೇವಸ್ಥಾನಗಳು, ಸ್ಥಳೀಯ ಆಹಾರಗಳು, ಮಲೆನಾಡಿನ ವಿಶಿಷ್ಟ ಆಹಾರಗಳು, ಬಯಲುಸೀಮೆಯ ಆಹಾರಗಳು, ಕರಾವಳಿ ಸ್ಥಳದ ಆಹಾರಗಳು, ಪ್ರತಿಯೊಂದು ಆಹಾರಗಳನ್ನು ತೋರಿಸುವಂಥ ವ್ಯವಸ್ಥೆಯನ್ನ ಮಾಡೋಣ ಅಂತ. ಯಾರೋ ಲೋಫರ್ ನನ್ನ ಮಕ್ಕಳು, ಸೊ ಸಾರಿ, ರೋಡ್ ಮೇಲೆ ಕುಡಿದು ಎಣ್ಣೆ ಬಾಟ್ಲಿ ಬಿಸಾಕಿದ್ದಾರೆ. ಅವ್ರಿಗೆ ಬೈಬೇಕೋ ಬೇಡ ನೀವೇ ಹೇಳಿ. ಕುಡಿದ್ರ ಮೇಲೆ ಕರೆಕ್ಟಾಗಿ ತಗೊಂಡೋಗಿ ಮನೆಯಲ್ಲಿ ಬಾಟ್ಲುಗಳನ್ನು ಹಾಕ್ಬೇಕು. ಅದನ್ನ ಬಿಟ್ಟು ಇಲ್ಲೆಲ್ಲ ಎಸೆಯೋದು ನೋಡಿ ಸೈಡ್ ಎಲ್ಲ. ಇಂಥ ಪ್ರಕೃತಿಲಿ ನೋಡಕ್ ಬಂದಾಗ ಇವ್ರ ಮನೆಗಳಾದ್ರೆ ಹೀಗೆ ಮಾಡ್ಕೊಂತಾರ ಇಲ್ವಾ ಅಲ್ಲ? ಮನೆಗಳನ್ನ ಚೆನ್ನಾಗಿ ಇಟ್ಕೊಂತಾರೆ, ಮನೆ ಹೊರಗಡೆ ಕಸ ಎಸಿತಾರೆ. ಏನು ಇದು? ಗುಂಡಿ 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 ಗುಂಡಿ, ಗುಂಡಿಯೆಲ್ಲ ಬಾವಿ, ಬಾವಿಯೆಲ್ಲ ನದಿ, ನದಿಯೆಲ್ಲ ಸಮುದ್ರ.